ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮಳೆ ಹಾನಿಯಿಂದ ಬೆಳೆ ಹಾನಿ ಪ್ರದೇಶಗಳಿಗೆ ಜಿಲ್ಲಾಧಿಕಾರಿ ಭೇಟಿ ನೀಡಿ ವೀಕ್ಷಣೆ. ಬೆಳೆ ಹಾನಿಯಾದ ಎಲ್ಲಾ ಜಮೀನುಗಳಿಗೆ ಭೇಟಿ ನೀಡಿ ವರದಿ ನೀಡಿದ ಡಿಸಿ ಡಾಕ್ಟರ್ ಸುಶೀಲಾ ಬಿ. ತಾಲೂಕಿನಲ್ಲಿರುವ ಯಾವುದೇ ಗ್ರಾಮಗಳಲ್ಲಿನ ಮಳೆಯಿಂದ ಬೆಳೆಯಿಂದ ಹಾನಿಯಾದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ವರದಿ ನೀಡುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ ಅವರು ತಿಳಿಸಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ಸುರಿದ ಭಾರೀ ಮಳೆಗೆ ಗಾಳಿಗೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿನ ರೈತರ ಜಮೀನುಗಳಲ್ಲಿನ ರೈತರ ಜಮೀನುಗಳಲ್ಲಿನ ಭತ್ತ, ಹತ್ತಿ, ಇತರೆ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಮಾತನಾಡಿ, ಈ ಹಿಂದೆ ಅಕ್ಟೋಬರ್ ನವೆಂಬರ್ ವರೆಗೆ ಬೆಳೆ ಹಾನಿಯಾದ ಬಗ್ಗೆ ವರದಿ ಸಲ್ಲಿಸಿದ್ದೀರಿ, ಆದರೆ ಈಗ ಮತ್ತೆ ಬೆಳೆ ಹಾನಿಯಾಗಿದ್ದರಿಂದ ಮೊದಲು ಸಲ್ಲಿಸಿದ ವರದಿಗೆ ರೈತರು ತಕರಾರು ನಮೂದಿಸಿ ಮತ್ತೆ ಈಗ ಬೆಳೆ ಹಾನಿಯಾದ ಕುರಿತು ವರದಿ ಸಲ್ಲಿಸಿ ಯಾವುದೇ ರೈತರ ಜಮೀನನ್ನು ಬಿಟ್ಟು ಹೋಗದಂತೆ ನೋಡಿಕೊಳ್ಳುವಂತೆ ತಿಳಿಸಿದರು. ಸಂತೆಪೇಟೆ ಗ್ರಾಮದ ರೈತರ ಜಮೀನುಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಲ್ಲಿಕಾರ್ಜುನ ಸತ್ಯಂಪೇಟೆ ತಮ್ಮ ಜಮೀನುಗಳಲ್ಲಿನ ಬೆಳೆ ಹಾನಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳನ್ನ ಕರೆದುಕೊಂಡು ಹೋಗಿ ತೋರಿಸಿ ಮಾತನಾಡಿದರು. ಮೇಲಾಧಿಕಾರಿಗಳು ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ ರೈತರಿಗೆ ಸಮಸ್ಯೆ ಆಗ್ತಿದೆ. ತಹಶೀಲ್ದಾರ್ ಸೇರಿದಂತೆ ಮೇಲಾಧಿಕಾರಿಗಳು ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿ ಸಮೀಕ್ಷೆ ಮಾಡಬೇಕು. ಕೆಳ ಹಂತದ ಅಧಿಕಾರಿಗಳಿಗೆ ಒಪ್ಪಿಸಿ ಮೇಲಾಧಿಕಾರಿಗಳು ಸುಮ್ಮನಿದ್ದರೆ ಸಮೀಕ್ಷೆ ಬೇಗ ಮುಗಿಯದು ಅಂತ ಮಲ್ಲಿಕಾರ್ಜುನ್ ಸತ್ಯಂಪೇಟೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ತಿಳಿಸಿದ್ದಾರೆ.
ಮತ್ತೇನು ರೀ ಸಾಬ್ರೆ, ಆರಾಮ್ ರೀ? ನಮ್ಮ ಮಿಷನ್ ಕೊಯ್ಯೋದು ನಮ್ದು ರೀ.
ಕಲೆ.
ಹಾಂ, ಇಲ್ಲಿ ಕೊಯ್ಯಕ್ಕೆ.
ಒತ್ತದ ಲೇಟ್ ಆಗ್ತದೆ.
ಅದು ಫೋಟೋ ಕೆಳಗಿನ ತಗೋ ಒಂದು ಬಸ್ಸು ಹಾಂ ಕೆಳಗೆ ಬಿದ್ದಿರ್ತದೆ, ಅದನ್ನ ಫೋಟೋ ತಗೋ.
ನಾಗದು ಒಣಗದ ಹಿಂಗೆ ಎದುರು
ಎದ್ರ.
ಜಲ್ದಿ ಹೋಗು, ಬರ್ತಾರ.
ಒಂದು ಏಳರಿಂದ ಒಂದು ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ತನಕ ಬರ್ತದೆ. ಒಂದು ಹತ್ತು ಹನ್ನೆರಡು ಕ್ವಿಂಟಲ್ ಲಾಸ್.
ಕಂಪ್ಲೀಟ್ ಗ್ರೇನು ಇದು.
ಏನದು ಶಾಟ್ರಿಂಗ್ ಆಗಿಬಿಡುತ್ತೆ ಮೇಡಮ್.
ಹಚ್ಚಿಗಿದ್ದದ್ದು ಬರಲ್ಲ.
ಇಲ್ಲಿ ಸ್ಟ್ರೆಂತ್ ಹೋಗ್ಬಿಟ್ಟಿರ್ತದೆ ಮೇಡಮ್ ಕೆಳಗಡೆ ಎಲ್ಲ.
ಹಾಂ,
There is no supply water and Yes yes madam.
nutrients ಇರಲ್ಲ.
ಸಂಪೂರ್ಣ ಹತ್ತು ಎಕರೆ ನಿಂಗೆ ಮೇಡಮ್, ಒಂದು ಎಕರೆ ಅರ್ಧ ಎಕರೆ ನೀವು ಬರೋ ಅವಶ್ಯಕತೆ ಇಲ್ಲ, ನಾ ಹೇಳ್ತಿರ್ಲಿಲ್ಲ.
ಪಾರ್ಷಲ್ ಗ್ರೀನ್ ಇದೆ ಇಲ್ವಾ?
Yes madam, green green ಇದೆ ಮೇಡಮ್.
green.
ಮಿಲ್ಕಿ ಅಂದರೆ ಮಿಲ್ಕಿ ಸ್ಟೈಲ್ ಇದೆ ಅದು
ನೀರು ಅದಕ್ಕೆ ಅದೇ ಕಾರಣಕ್ಕೆ
ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಎಲ್ಲ ಇದೆ.
ಪೂರಾ ಅಡಚಣೆ.
ಎಷ್ಟು ಎಕರೆ ಇದೆ? ಎಷ್ಟು ಎಕರೆ?
ಹತ್ತು ಎಕರೆ ನನ್ನ ಹೆಸರು ಹತ್ತು ಎಕರೆ.
ನಿಮ್ಮ ಹೆಸರಲ್ಲಿ ಎಷ್ಟು ಎಕರೆ ಇದೆ?
ನಮ್ಮ ಹೆಣ್ಮಕ್ಳು ಅಷ್ಟೇ ಮೂರು ಇಪ್ಪತ್ತೆಂಟು ಅದ, ಭಾಳ ಬಿದ್ದಿಲ್ಲ ಸ್ವಲ್ಪ.
ಹ್ಮ್ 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 ಇದು ಆಲ್ರೆಡಿ ರಿಪೋರ್ಟೆಡ್ ಅಲ್ಲ?
ಇಲ್ಲ,
ಮೊನ್ನೆ ರಿಪೋರ್ಟ್
ಎಸ್ಟರ್ಡೇ
ಒಂದು ಒಂದು ಎಕರೆ
ಇಲ್ಲ, ನಿನ್ನೆ ಎಷ್ಟು ಮಾಡಿದಿರಾ?
ರಿಪೋರ್ಟೆಡ್ ಮೇಡಮ್.
ನಿನ್ನೆ ಭತ್ತ ನೀರು ನಿನ್ನಿಂದ two and four twenty six twenty ಹಾಕಿದೆ. ಓಕೆ.
ಎಲ್ಲೆಲ್ಲಿ ಸ್ಟ್ಯಾಂಡಿಂಗ್ ಇದೆ ಮೇಡಮ್, ಅದು ಅವಾಯ್ಡ್ ಅವಾಯ್ಡ್ ಬಿಟ್ಟು ಉಳಿದಿದ್ದೆಲ್ಲ ನಾವು ಲಾಸ್ಟ್
ಇಲ್ಲಿ ಯಾರು ಜಗದೀಶ್, ಚಂದ್ರಶೇಖರ್
ಅಲ್ಲಿ ಅಲ್ಲಿ ಮುಂದೆ
ಅಲ್ಲಿ ಮುಂದೆ ರಿಪೋರ್ಟ್ ಆಗ್ತಾ ಇದ್ರೆ ಅವ್ರು ಬರೋ ಅವಶ್ಯಕತೆ ಇಲ್ಲ.
ಅವರು?
ನಾವು ಕರೆದೇ ಇಲ್ಲ, ನಿಮ್ಮನ್ನ ಕರೆಯಲ್ರಿ, ಸರಿಯಾದ ಕೊಡಲ್ರಿ ಇವ್ರು.
ಇಲ್ಲ ಇಲ್ಲ, ಅವ್ರು ರಿಪೋರ್ಟ್ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆದ್ರೆ ಮೊನ್ನೆ ನವೆಂಬರ್ ಹದ್ನಾಲ್ಕು ರಾತ್ರಿಗೆ ಮಳೆ ಆಗಿರುವುದು ಇನ್ನ ಆಡ್ ಆಗಿದೆ.
ಅಲ್ಲಿ ಅಲ್ಲಿ ನಿನ್ನೆ ಆ ಹುಡುಗಿ ಒಬ್ಬಕಿನೇ ಕಳ್ಸ್ಯಾರ ಪಾಪ, ಆಕಿ ಏನ್ ಮಾಡೋದು?
ಇಲ್ಲಾಂದ್ರೆ ಇವರು ಬೇರೆ ಕಡೆ ಹೋಗಿದ್ದಾರೆ, ಅದಕ್ಕೆ ನಾವಿವತ್ತು
ಮಾಡಲ್ಲ ಇವ್ರು.
ಇಲ್ಲಿ ಸತ್ಯಪೇಟೆ ಅವ್ರು ಏನಾಗುತ್ತೆ ಅಂದ್ರೆ, ಕೆಲವೊಂದು ಹಳ್ಳಿಗಳು ಭಾಳ ಲಾಸ್ ಆಗ್ಯಾವಲ್ಲ, ಲೇಟಾಗಿ ಈ
ಬಂದಿದ್ದೀವಿ. ನಿನ್ನೆ ಒಂದು ಊರು ಊರೆಲ್ಲ ಆಗಿದೆ, ಹಳ್ಳಿ ಆಗಿದೆ.
ಕೆಳ ನನಗ ಸಂಪೂರ್ಣ ಗೊತ್ತು ಕೆಳ ಹಂತದ ಅಧಿಕಾರಿಗಳ ಕೆಲಸ. ಅದಂತೂ ರೈತನಿಗಂತೂ ಲಾಭನೇ ಆಗಲ್ರಿ.
ಮುಖ್ಯ ಇದೆ. ಈಗ ತಾವಂತೂ ಈಗ ತಾವಂತೂ ತಮ್ಮ ಹೊಲದೇ ಅಲ್ಲ, ಇಡೀ ಜಿಲ್ಲೆನಲ್ಲಿ ರೈತರ ಬಗ್ಗೆ ತೀವ್ರತೆ.
ನಾವೊಬ್ಬ ಧ್ವನಿ ಎತ್ತಿರ ಆಗಲ್ರಿ.
ನಿನ್ನೆ ದೇವಾಪುರ ಯಾವ್ದು ಕಂಪ್ಲೀಟ್ ವಿಲೇಜ್ ಆಗಿದೆ, ಅವ್ರು ಅಲ್ಲಿ ಹೋಗಿದ್ದಾರೆ.
ದೇವಾಪುರ ನಾಗರಾಳ ಕಂಪ್ಲೀಟ್ ಇದೆ ಅಲ್ಲಿ.
ಇಲ್ಲಿ we are I ಬಂದ್ರೆ ಅದಕ್ಕೆ ಇವತ್ತು ನಾವು ಬಂದಿದ್ದೀವಿ.
ನಿನ್ನೆ ವಿಸಿಟ್ ಮಾಡಿರೋ ಫೋಟೋಸ್.
ನಿನ್ನೆ ಎಲ್ಲ ವಿಸಿಟ್ ಎಲ್ಲ ಮಾಡಿದ್ದಾರೆ.
ಇಲ್ಲ, ಯಪ್ಪ, ಫೋಟೋಗಳು ವಿಸಿಟ್ ಮಾಡಿರ್ತೀರಿ, ನನಗೆ ಅದ್ರ ಬಗ್ಗೆ ತಕರಾರಿಲ್ಲ.
ಆಯ್ತು, ಬನ್ನಿ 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 ಸಚಿನ್ ಭಟ್ ಅವರು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.